ಪತ್ರಿಕಾಗೋಷ್ಠಿ ಕರೀತಕ್ಕಂಥ ಅನಿವಾರ್ಯತೆಗೆ ನಾವೆಲ್ಲ ಒಳಗಾಗಿದ್ದೀವಿ. ಇಷ್ಟರವರೆಗೆ ಕಾಪುವಿನ ರಾಜಕೀಯ ಅತ್ಯಂತ ಸೌಹಾರ್ದತೆಯಿಂದ ಈ ನಾಡಿಗೆ ಒಂದು ಇತಿಹಾಸ ಇದೆ. ವಿಶೇಷವಾಗಿ ಹಿರಿಯರು ಆಸ್ಕರ್ ಫರ್ನಾಂಡಿಸ್ ಅವರಾಗಿರ್ಬೋದು ಅಥವಾ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಅವರಾಗಿರ್ಬೋದು, ಬ್ಲೇಸಿಯಸ್ ಡಿಸೋಜರ್ ಅವರಿರ್ಬೋದು, ಹೀಗೆ ಎರಡು ಜಿಲ್ಲೆಗಳ ರಾಜಕಾರಣಿಗಳು ಅತ್ಯಂತ ಸಂಯಮದ ರಾಜಕಾರಣವನ್ನ, ಸೃಜನಶೀಲತೆಯ ರಾಜಕಾರಣವನ್ನ, ಹಾಗೆ ಒಂದು ಯಾವುದೇ ದ್ವೇಷ ಭಾವದಿಂದ ರಾಜಕಾರಣ ಮಾಡ್ಕೊಂಡು ಬಂದಿರ್ತಾರೆ. ನಮ್ಗೊಂದು ಆಸೆ ಇತ್ತು, ಅದೇ ದಾರಿಯಲ್ಲಿ ನಾವು ಹೆಜ್ಜೆ ಹಾಕಬೇಕು ಅನ್ನೋದು. ಆದ್ರೆ ನಿನ್ನೆ ಏಕಾಏಕಿ ವಿನಯ್ ಕುಮಾರ್ ಸೊರಕೆ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಮೇಲೆ ಒಂದಿಷ್ಟು ಆಪಾದನೆಯನ್ನ, ನಿಷ್ಕ್ರಿಯ ಶಾಸಕರು ಅಂತಕ್ಕಂಥ ಆಪಾದನೆಯನ್ನು ಮಾಡಿದ್ದಾರೆ. ಹಾಗಾಗಿ ನನಗೆ ಅನಿವಾರ್ಯ ಆಯಿತು. ಆ ಕಾರಣಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ಆಗಿರ್ತಕ್ಕಂಥ ಸತ್ಯದ ವಿಚಾರವನ್ನು ಹೇಳಬೇಕಾಗಿದೆ. ಸನ್ಮಾನ್ಯ ಸೊರಕೆಯವರು ಸತತವಾಗಿ ಎರಡು ಬಾರಿ ಸೋಲನ್ನ ಕಂಡುಕೊಂಡಂತವರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ನಾನು ಗೆದ್ದಿರ್ಬೋದು, ನಾಳೆ ಸೋಲ್ಬೋದು, ಅಥವಾ ಅವರು ಮೊನ್ನೆ ಸೋತಿರ್ಬೋದು, ನಾಳೆ ಗೆಲ್ಬೋದು. ಆದ್ರೆ ಸೋಲು ಮತ್ತು ಗೆಲುವನ್ನ ಅತ್ಯಂತ ಸಮಾನಾಂತರವಾಗಿ ಸ್ವೀಕರಿಸತಕ್ಕಂತ ಒಂದು ಪರಿಪಾಠ ನಮ್ಮಲ್ಲಿ ಬೆಳೆಯಬೇಕಾಗಿದೆ. ಇವತ್ತು ಬಹುಶಃ ಎಲ್ಲೊಂದ್ ಕಡೆಗೆ ಅವರನ್ನ ಇರ್ಬೋದು, ಸರ್ಕಾರ ಹೋಗ್ತದೆ, ನಾನು ಏನು ಆಗ್ಬೋದಿಲ್ಲ, ಇದೊಂದು ಹತಾಶೆ ಸಾಮಾನ್ಯವಾಗಿ ಮನುಷ್ಯನ ಕಾಡ್ತದೆ. ಹಾಗಂತೇಳಿ ಅದು ನಮ್ಮಲ್ಲಿ ಹೇಳ್ತಾರೆ, ತುಟಿಯ ಮೀರಿ ಮಾತು ಬಹುದು ಎಚ್ಚರ, ಶ್ರುತಿಯ ಮೀರಿ ಸಿಟ್ಟು ಬಹುದು ಎಚ್ಚರ ಅಂತ ಹೇಳಿ ಮಾತನ್ನು ಕೇಳಿದ್ವಿ. ರಾಜಕಾರಣದಲ್ಲಿ ಅಪಾರ ಸಂಯಮ ಅಗತ್ಯ ಅಂತೇಳಿ ನಾನು ಕಂಡುಕೊಂಡವನಿದ್ದೇನೆ. ಹಾಗಾಗಿ ಮತ್ತೊಂದು ಕಡೆ ಹೇಳಿದ್ರು ವ್ಯಾವಹಾರಿಕ ದೃಷ್ಟಿಯಿಂದ ಅವ್ರು ಕೆಲಸ ಮಾಡ್ತಾರೆ ಅಂತೇಳಿ. ನಿಮ್ಗೆಲ್ಲ ಗೊತ್ತಿದೆ, ಸುಮಾರು ನಲವತ್ತು ವರ್ಷಗಳಿಂದ ನಾನು ವ್ಯಾವಹಾರಿಕ ಬದುಕಲ್ಲೇ ಇದ್ದಂಥವ್ರು. ನನಗೆ ರಾಜಕಾರಣಕ್ಕೆ ಬಂದು ಏನು ಮಾಡ ಏನು ಮಾಡಬೇಕಾಗಿಲ್ಲ, ನನ್ನ ಬದುಕು ತೆರೆದ ಪುಸ್ತಕ ಅಂತೇಳಿ ಈ ಕ್ಷೇತ್ರ ಜನಕ್ಕೆ ಗೊತ್ತಿದೆ. ಹಾಗಾಗಿ ಸತತವಾಗಿ ನಾನು ಶಾಸಕನಾದ ಮೇಲೆ ಮೊನ್ನೆ ಅತ್ಯಂತ ಹೆಚ್ಚಿನ ಮತವನ್ನ ಮೊನ್ನೆ ಎಂ ಪಿ ಎಲೆಕ್ಷನ್ ಅಲ್ಲಿ ಮತ್ತು ಸುಮಾರು ಹದಿಮೂರು ಸಾವಿರ ಚಿಲ್ಲರೆ ಮತಗಳನ್ನು ನನ್ನ ಶಾಸಕತ್ವದ ಆ ಒಂದು ಚುನಾವಣೆಯಲ್ಲಿ, ಹಾಗೆ ಮೊನ್ನೆ ಗ್ರಾಜುಯೇಟ್ ಚುನಾವಣೆ ಕೂಡ ನಾವು ಅಭೂತಪೂರ್ವ ಯಶಸ್ಸನ್ನ ಕಾಪು ಕ್ಷೇತ್ರದಲ್ಲಿ ನಾವು ಕಂಡುಕೊಂಡಿದ್ದೀವಿ. ಹಾಗಾಗಿ ಒಂದು ಸಮಾಧಾನ, ಕಾಪು ಕ್ಷೇತ್ರದ ಜನ ನಮ್ಮ ಜೊತೆ ಇದ್ದೇ ಇದ್ದಾರೆ ಅಂತ ಸಮಾಧಾನ ನಮ್ಗಿದೆ. ಶಾಸಕರಾಗಿ ಮೊದಲಲ್ಲೂ ಕೂಡ ಒಂದು ಹತ್ತು ಇಪ್ಪತ್ತೈದು ವರ್ಷಗಳಿಂದ ಸಂಪಾದನೆಯ ಒಂದಷ್ಟು ಪಾಲನ್ನು ಸಮಾಜಕ್ಕೆ ಕೊಡ್ತಾನೆ ನಾನು ಬಂದಿದ್ದೇನೆ. ನಾನು ಹೇಳ್ಬಾರ್ದು, ಇಡೀ ಸಮಾಜಕ್ಕೆ ದರ ಗೊತ್ತಿದೆ. ಹಾಗೆ ಇವತ್ತು ಸುಮಾರು ಟೀಕೆ ಮಾಡಬಾರ್ದು ನಾವು, ಆದ್ರೆ ನಾವು ಅವರು ಕೇಳಿದಕ್ಕೆ ಉತ್ತರ ಕೊಡ್ತಕ್ಕಂಥ ಅನಿವಾರ್ಯತೆ ನಮ್ಗಿದೆ ಇವತ್ತಿದೆ. ಸನ್ಮಾನ್ಯ ಶಾಸಕರು ಅವರು ಸಚಿವರಾದಂಥ ಸಂದರ್ಭದಲ್ಲಿ ಇಲ್ಲಿ ಐನೂರು ಮನೆಗಳ ಒಂದು ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ರು. ಇವತ್ತದು ಎಲ್ಲಿ ಹೋಗಿದೆ? ಬಹು ಮಹಡಿಗಳ ಕಟ್ಟಡವನ್ನು ಅವರು ವಸತಿ ಸಂಕೀರ್ಣವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಇದು ಇವತ್ತಿನವರೆಗೆ ಅದರ ಅದರ ಬಗ್ಗೆ ಚಕಾರ ಇರಲಿಲ್ಲ. ಹಾಗೆ ಒಂದು ನೂರ ಮೂವತ್ತ್ ಮೂವತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ಪುರಸಭೆಗೆ ಕೊಡ್ತೇನೆ ಅಂತ ವಾಗ್ದಾನವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಅದು ಕೂಡ ಇವತ್ತಾಗಿಲ್ಲ. ಇನ್ನು ಅಂಡರ್ಗ್ರೌಂಡ್ನ ವ್ಯವಸ್ಥೆ ಬಗ್ಗೆ ಅವರು ಹೇಳಿದ್ದಾರೆ. ಈಗಾಗಲೇ ಎಂಬತ್ತು ಲಕ್ಷ ರೂಪಾಯಿ ವ್ಯಯ ಮಾಡಿ ಆ ಕಾಲದಲ್ಲಿ ಎರಡು ಜನ ತೀರೋದ್ರು ಕೂಡ ಸಮಸ್ಯೆ ಇರತಕ್ಕಂಥದ್ದು ಈ ನೀರನ್ನ ಎಲ್ಲಿ ಬಿಡಬೇಕು ಅಂತ ತುಂಬಾ ಪ್ರಯತ್ನವನ್ನ ಅವರಿರುವಾಗ ಮಾಡಿದ್ದಾರೆ, ಲಾಲಾಜಿಯವರು ಮಾಡಿದ್ದಾರೆ. ಆ ನೀರನ್ನ ಎಲ್ಲಿ ಬಿಡ್ಬೇಕು ಅನ್ನೋ ಸಮಸ್ಯೆ, ಎಲ್ಲಿ ತಗೊಳ್ಳೋದು ಅಲ್ಲಿ ಜನ ಅದಕ್ಕೆ ವಿರೋಧವನ್ನು ವ್ಯಕ್ತ ಮಾಡ್ತಾರೆ. ನಮ್ಗೊಂದು ಆಸೆ ಇದೆ. ಹಾಗಾಗಿ ಮತ್ತೆ ಇಲ್ಲಿ ಪುರಸಭೆ ಸಂದರ್ಭ ರಚನಾ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಮಾಸ್ಟರ್ ಪ್ಲಾನ್ ಇಲ್ಲದೆ ಯೋಜನಾ ಪ್ರಾಧಿಕಾರ ರಚನೆ ಮಾಡ್ತಾರೆ. ಅದು ಲಾಭಕ್ಕಿಂತ ಜಾಸ್ತಿ ನಮ್ಗೆ ನಷ್ಟವೇ ತುಂಬಾ ಆಗಿದೆ. ಪ್ರತಿಯೊಂದಕ್ಕೂ ಯೋಜನಾ ಪ್ರಾಧಿಕಾರ ನಾವು ಎಡತಾಕಬೇಕು. ಅಂದ್ರೆ ಒಂದು ಯೋಜನಾಬದ್ಧವಾಗಿ ನಗರ ಬೆಳಿಬೇಕು ಅನ್ನೋ ಎಲ್ಲರ ಆಶಯ. ಆದ್ರೆ ಕಾಪುನಂತ ಊರಿಗೆ ಇದು ಮೂರು ಗ್ರಾಮವನ್ನು ಸೇರಿಸಿ ಒಂದು ಪುರಸಭೆಯನ್ನಾಗಿ ಮಾಡಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕಾಪುನಂತ ಊರಿಗೆ ಇಷ್ಟು ಬೇಗ ಅಗತ್ಯ ಇಲ್ಲ ಅಂತ ಹೇಳಿ ನನ್ನ ಒಂದು. ಆಮೇಲೆ ಮೊನ್ನೆ I T I ಕಾಲೇಜಿಗೆ ನಾನು ಐ ಐದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೆ. ಅದನ್ನ ನಿರಂತರವಾಗಿ ಲಾಲಾಜಿಯವರು ಸಾಕ್ಷಿ ಇದ್ದಾರೆ. ಆ ಲ್ಯಾಂಡ್ ಡಿಸ್ಪ್ಯೂಟ್ ಅಲ್ಲಿ ಇದೆ, ಆ ಜಾಗದ ತಕರಾರಿದೆ. ಅದನ್ನು ನಿರಂತರವಾಗಿ ಅವರು ಪ್ರಯತ್ನ ಮಾಡಿದ್ದಾರೆ, ನಾನು ನಿರಂತರ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಅದನ್ನು ಇವತ್ತಲ್ಲ ನಾಳೆ ಅದು ಬಗೆಹರಿಸ್ತದೆ. ಇಲ್ಲಿ ಆರ್ಥಿಕ ಸಮಸ್ಯೆ ಇಲ್ಲ ಅಂತ ಹೇಳಿ ಅವರು ಪ್ರತಿಪಾದನೆ ಮಾಡ್ತಾರೆ. ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರ, ಫೈನಾನ್ಷಿಯಲ್ ಅಡ್ವೈಸರ್ ಬಸವರಾಜ ರಾಯರೆಡ್ಡಿ ಅವರು ಅವರು ಪತ್ರಿಕಾಗೋಷ್ಠಿಯಲ್ಲೇ ಹೇಳಿದ್ದಾರೆ, ಸರ್ಕಾರದ ಏನು ವ್ಯವಸ್ಥೆ ಇದೆ, ಹಣಕಾಸು ವ್ಯವಸ್ಥೆ ಖಂಡಿತ ಸರಿ ಇಲ್ಲ, ನಮ್ಗೆ ಯಾರಿಗೂ ಅನುದಾನ ಬರುದಿಲ್ಲ ಅಂದ್ರು. ಹಾಗೆ ಯಶವಂತರಾಯರೆಡ್ಡಿ ಅಂತವರು ಬಿಜಾಪುರದ ಹಿರಿಯ ಶಾಸಕರು, ಅವರು ಕೂಡ ಅಸಮಾಧಾನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನನಗೆ ತುಂಬಾ ಜನ, ಸುಳ್ಳು ಹೇಳುವಂತ ಅವಶ್ಯಕತೆ ಇಲ್ಲ, ತುಂಬಾ ಜನ ಕಾಂಗ್ರೆಸ್ನ ನಮ್ಮ ಮಿತ್ರರು ಶಾಸಕರಿದ್ದಾರೆ, ಅವರ ಬಾಯಿಂದ ಕೇಳ್ತೀವಿ, ಖಂಡಿತ ನಮ್ಗೆ ಏನು ಸಿಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೀವಿ. ನೀವು ಲಾಲಾಜಿ ಮಣ್ಣನವರು ಅವರು ಮುಂದಿನ ಅವ್ರ ಮಾತಲ್ಲಿ ಹೇಳ್ತಾರೆ, ಸಾವಿರಾರು ಕೋಟಿ, ಮೊನ್ನೆ ಯಾವ್ದೋ ನಿನ್ನೆ ಲೆಕ್ಕ ಕೊಡ್ತಿದ್ರು, ಎರಡು ಕೋಟಿ ಬಂತು, ಐವತ್ತು ಲಕ್ಷ ಬಂತು ಅಂತೇಳಿ. ಸುಮಾರು ಎರಡು ಲಕ್ಷ ಐವತ್ತೆರಡು ಸಾವಿರ ಜನ ಸಂಖ್ಯೆ ಇರ್ತಕ್ಕಂಥ ಕಾಪು ಕ್ಷೇತ್ರದಲ್ಲಿ ಇವತ್ತು ಅದು ನಮ್ಮ ಆನೆ ಹೊಟ್ಟೆಗೆ ನಿಮ್ಮ ನಿಮ್ಮ ಸಣ್ಣ ಅರೆಕಾಸಿನ ಮಜ್ಜಿಗೆ ಅಂತ ಹೇಳ್ತಾರಲ್ಲ, ಆ ರೀತಿಯ ಅನುದಾನ ಬರ್ತದಿಲ್ಲ ಅಂತಲ್ಲ. ಹಾಗಾಗಿ ಇರ್ಲಿ, ನಾವು ವಾಸ್ತವ ವಾಸ್ತವವನ್ನು ಮಾತಾಡೋಣ, ಟೀಕೆ ಬರ್ತದೆ ಮಾತಾಡೋಣ. ಆದ್ರೆ ಇವತ್ತು ಮೊನ್ನೆ ನಡಿಪಟ್ಟಣದಲ್ಲಿ ಕಡಲು ಕೊರತೆ ಉಂಟಾಗಿದೆ. ನಾನು ನೇರವಾಗಿ ಬೆಂಗಳೂರಲ್ಲಿ ಏರ್ಪೋರ್ಟ್ ಇಂದ ಸೇರಿ ನೇರವಾಗಿ ವಾಪಸ್ಸು ಮಂತ್ರಿಗಳ ಮನೆಗೆ ಹೋಗಿ ಅವ್ರನ್ನ ಕಂಡು ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾನು ಬೆಳಿಗ್ಗೆ ಬರ್ತೇನೆ ಶೆಟ್ರೆ, ನಿಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ ಮಂಕಾಳ ವೈದ್ಯ, ಯಾವ್ದಾಗಿದೆ ಅದನ್ನ ಆಗಿಲ್ಲ ಅಂತ ಹೇಳ್ಬಾರ್ದು. ನಾವು ಒಂದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ, ಕೆಲಸ ಅವರೇ ಬಾಯಿಂದ ಹೇಳಿದ್ದಾರೆ, ಕೆಲಸ ಪ್ರಾರಂಭ ಮಾಡಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಇದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇವತ್ತು ಯಾವ ರೀತಿಯ ಇಂಟರಪ್ಷನ್, ನಾನು ವಿಧಾನಸಭೆಯಲ್ಲಿ ಕೂಡ ಇದನ್ನ ನಾನು ಪ್ರಸ್ತಾ ಪ್ರಸ್ತಾಪ ಮಾಡಿದ್ದೆ ನಾನು. ಹಾಗಾಗಿ ನಮ್ಮ ಪ್ರತಿಯೊಂದು ಆಡಳಿತ ವ್ಯವಸ್ಥೆ ಇರ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ ಇರ್ಬೋದು, ಅಥವಾ ಅಧಿಕಾರಿಗಳನ್ನ ಎದುರಿಸೋದು ಇರ್ಬೋದು, ಒಂದು ರೀತಿಯಲ್ಲಿ ನಮಗೆ ಹಸ್ತಕ್ಷೇಪ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಒಳ್ಳೇದಲ್ಲ, ಒಳ್ಳೇದಲ್ಲ. ಸರ್ಕಾರ ಬರ್ತದೆ ಹೋಗ್ತದೆ, ಆದ್ರೆ ನಮ್ಮಲ್ಲಿ ಒಂದು ಬದ್ಧತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರೀತಿಯ ಒಂದು ಸಂಪ್ರದಾಯ ಅಂತ ಇರ್ತದೆ. ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತೀವ್ರವಾಗಿ ಖಂಡಿಸ್ತೇನೆ. ಸರ್ಕಾರಿ ನರ್ಕಾರ ನೌಕರರ ಅವ್ರನ್ನ ಎದುರಿಸೋದು, ನಿನ್ನ ನನ್ನ ಮಾತು ಕೇಳಿ ಟ್ರಾನ್ಸ್ಫರ್ ಮಾಡ್ತೇನೆ ಅಂತ ಅವ್ರು ಏನ್ ಮಾಡ್ತಾರಪ್ಪ, ಈ ರೀತಿ ಕೆಲಸವನ್ನು ಮಾಡ್ತಾರೆ. ಹಾಗೆ ನಾನು ನಿಮ್ಗೆ ಈಗಾಗಲೇ ಕೊಟ್ಟು ಕಳಿಸಿದ್ದೀನಿ, ಮುನ್ನೂರು ಕೋಟಿಯ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಮತ್ತೆ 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 ಕೊಟ್ಟಿದ್ದೇನೆ. ಆದ್ರೆ ಸರ್ಕಾರದಿಂದ ಫಲಿತಾಂಶ ಶೂನ್ಯ. ಇವ್ರು ಹೇಳ್ತಾರೆ, ನಾನು ಯಾಕೆ ಈ ಮಾತನ್ನ ನಿಮ್ಗೆ ವಿದ್ ರೆಕಾರ್ಡ್ ಕೊಡ್ತೇನೆ ಅಂತ ಹೇಳಿದ್ರೆ, ನಾನು ತಿಳಿಸಿದಂತ ಪ್ರಸ್ತಾವನೆ ಬೇರೆ ಬೇರೆ ಮಂತ್ರಿಗಳಿಗೆ ಬರೆದಿದ್ದೀನಿ. ನಾನು ಬೆಂಗಳೂರಿಗೆ ಹೋದ್ರೆ ಅವರ ಮನೆ ಬಾಗಿಲಿಗೆಲ್ಲ ಹೋಗ್ತಾ ಇರ್ತೀನಿ, ಏನಾದ್ರೂ ಮಾಡಿ ಕಾಪು ಕ್ಷೇತ್ರ. ನನಗೆ ಇರ್ತಕ್ಕಂಥದ್ದು ಒಂದು ಸೌಹಾರ್ದ ಕಾಪು, ಒಂದು ಸಾಮರಸ್ಯದ ಕಾಪು, ಒಂದು ಅಭಿವೃದ್ಧಿ ಕಾಪನ್ನ ಕಟ್ಟಬೇಕಂತ ಒಂದು ಒಂದು ಕನಸನ್ನು ಹೊತ್ಕೊಂಡು ನಾನು ರಾಜಕಾರಣಕ್ಕೆ ಬಂದಿರ್ತಕ್ಕಂಥದ್ದು. ಹಾಗೆ ಇವತ್ತು ನದಿ ದಂಡೆ ಸಂರಕ್ಷಣೆ ಇರ್ಬೋದು, ಕಿಂಡಿ ಅಣೆಕಟ್ಟು ನಿರ್ಮಾಣ ಇರ್ಬೋದು, ಲೋಕೋಪಯೋಗಿ ರಸ್ತೆ ಇರ್ಬೋದು, ಪಶ್ಚಿಮ ಜಾತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಾಲೋನಿ ಇರ್ಬೋದು, ಇಲ್ಲಿಯ ಮೂಲಭೂತ ಸೌ ಸೌಲಭ್ಯ ಇರ್ಬೋದು, ಹೀಗೆ ಎಲ್ಲ ಸಚಿವರಲ್ಲಿ ಖುದ್ದಾಗಿ ಭೇಟಿಯಾಗಿ ನಾನು ಮನವಿ ಮಾಡಿದ್ದೇನೆ. ಗೊತ್ತಿಲ್ಲ, ಇನ್ನು ಶೀಘ್ರದಲ್ಲಿ ಬರ್ಬೋದೇನೋ, ಆದ್ರೆ ಇಷ್ಟವರೆಗೆ ನನಗೆ ಸಮಾಧಾನ ಇಲ್ಲ. ಸರ್ಕಾರದ ನಡೆ ಏನಿದೆ ನನ್ಗೊಬ್ಬರಿಗೆಲ್ಲ ಈ ರಾಜ್ಯದಲ್ಲಿ ಈ ಒಂದು ವ್ಯವಸ್ಥೆ ಇಲ್ಲಿ ತಾಂಡವ ಆಡ್ತಾ ಇದೆ. ಮೊನ್ನೆ ಅವರು ಹೇಳಿದ್ರು, ಅಲ್ಲಿ ಕುಣಿತ ಭಜನೆ ಮಾಡ್ತಿದ್ರು ಅಂತ. ಇವರಿಗೆ ಸ್ವಲ್ಪ ಇತಿಹಾಸ ಗೊತ್ತಿದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧಿಯವರು ರಘುಪತಿ ರಾಘವ ರಾಜಾರಾಮ್ ಪತೀತ ಪವನ ಸೀತಾರಾಮ್ ಈಶ್ವರ ಅಲ್ಲ ತೇರಾನಾಮ್ ಸಬಕೋ ಸನ್ಮತಿ ದೇವ ಭಗವಾನ್ ಅಂತ ಹೇಳಿ ಭಜನೆ ಹಾಡ್ತಾ ಹಾಡ್ತಾ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟದನ್ನ ಇಡೀ ಸರ್ವ ಜನಾಂಗನ ಒಂದು ಮಾಡಿರ್ತಕ್ಕಂಥ ಹರತಾಳ ಇದ್ದಾಗ ನೀವು ಗೊತ್ತಿರ್ಬೋದು. ಹಾಗಾದ್ರೆ ನಡು ರಸ್ತೆಯಲ್ಲಿ ಇದೇ ನಾನು ಒಂದ್ಸಲ ಇದು ಮಾಡಿದಾಗ ಸಿದ್ದರಾಮಯ್ಯ ಅವರು ಇವತ್ತಿಗೂ ಕುಣಿತಾರೋ, ಡ್ಯಾನ್ಸ್ ಮಾಡ್ತಾರೆ.
ಇದಕ್ಕೇನಂತಾರೆ ಅವರು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ತರ ಚಳವಳಿ ಇದ್ದಾಗ, ಹರತಾಳ ಇದ್ದಾಗ ಇದೆಲ್ಲ ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥ. ಈ ಸಣ್ಣ ಸಣ್ಣ ಯಾವುದು ಸಿಕ್ಕಿದೆ ಸಿಕ್ಕಿಲ್ಲ ಅಂದಾಗ ಒಂದು ಹಂಡೆಯಲ್ಲಿ ಸಣ್ಣ ಇರುವೆ, ಒಂದು ಇರುವೆಯನ್ನ ಅಥವಾ ನೊಣವನ್ನು ತೋರಿಸಿ ಇದೇ ಮಹಾನ್ ತಪ್ಪು ಅಂತ ಹೇಳಿ ತಪ್ಪು ಪ್ರಯತ್ನವನ್ನ ಅವರು ಮಾಡ್ತಾ ಇದ್ದಾರೆ. ಮತ್ತೆ ನನ್ಗೆ ಯಾವುದು ಇಲ್ಲಿಗಲ್ ಬಿಸ್ನೆಸ್ ನನ್ನ ಹತ್ರ ಇಲ್ಲ. ಕಾನೂನುಬದ್ಧವಾಗಿ ಈಗಲ್ಲ, ನಲವತ್ತು ವರ್ಷಗಳಿಂದ ಈ ವ್ಯವಹಾರ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೊಂದು ಯಾವ್ದು ಹೇಳ್ತೀನಿ, ನಾನೇ ಅದನ್ನು ಡಿಕ್ಲೇರ್ ಮಾಡಿದ್ದೆ. ಗಣಿಗಾರಿಕೆ ನಡೆಯುವಾಗ ತೊಂಬತ್ತು ಕಂಪನಿಗಳ ಮೇಲೆ ಕೇಸ್ ಮಾಡಿದ್ದಾರೆ. ತೊಂಬತ್ತು ಕಂಪನಿಗಳ ಮೇಲೆ, ಹಂಡ್ರೆಡ್ ಪರ್ಸೆಂಟ್ ಕಂಪನಿಗಳ ಮೇಲೆ ಅದನ್ನ ಕೋರ್ಟ್ ಅಲ್ಲಿ ಸ್ಟೇ ಆಗಿದೆ. ನನಗೆ ಅದು ಯಾವುದು ಗ್ರಾಚಾರ ಇಲ್ಲ. ಹಾಗೆ ಹೇಳಲಿಕ್ಕೆ ಹೋದ್ರೆ ಇವರ ವ್ಯವಹಾರ ಏನು? ನನಗೆ ರಾಜಕಾರಣ ಗಂಜಿ ಕೇಂದ್ರ ಅಲ್ಲ. ಇವರ ವ್ಯವಹಾರ ಏನಾಗಾದ್ರೆ ಬದುಕಿಗೆ ಇವರು ಏನ್ ಮಾಡ್ಕೊಳ್ತಾರೆ? ನಾನು ತುಂಬಾ ನಮಗೆ ನೋವಾಗ್ತದೆ. ನಾನು ಈ ತರ ಯಾವ್ದು ಮಾತಾಡಿಲ್ಲ, ನಾನು ನನಗೆ ಪರಿಸ್ಥಿತಿ ಬರಲಿಲ್ಲ. ಮತ್ತೆ ರಾಜಕಾರಣದಲ್ಲಿ ಈ ರೀತಿ ಪರಿಸ್ಥಿತಿ ಬರ್ತದೆ ಅಂತ ಕೂಡ ಅನ್ಕೊಂಡಿಲ್ಲ. ಆದ್ರೆ ಜನಮಾನಸಕ್ಕೆ ಸತ್ಯವನ್ನು ತಿಳಿಸ್ಬೇಕಲ್ಲ. ಹಾಗಾಗಿ ಇದೆಲ್ಲವನ್ನ ಕೂಡ ನನಗೆ ನಾನು ಸಮರ್ಥನೆ ಮಾಡುವಂಥದ್ದಲ್ಲ. ಅವರಿಗೆ ಭಗವಂತ ಏನಾದ್ರು ಒಳ್ಳೆ ಬುದ್ಧಿ ಕೊಡ್ಲಿ. ನಾನು ಅವರ ರಾಜಕಾರಣದ ಹಿರಿತನ, ಅವ್ರಿಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು, ಅವರು ಒಂದು ಐವತ್ತು ವರ್ಷಗಳ ಸುದೀರ್ಘವಾದ ರಾಜಕೀಯ ನಡೆಯನ್ನ ನಾನು ಖಂಡಿತ ಗೌರವಿಸ್ತೇನೆ. ಆ ಅವರು ಮಂತ್ರಿ ಪದವಿ ಕಳ್ಕೊಂಡಾಗ ಮೊದಲನೇದಾಗಿ ನಾನೇ ಅವರಿಗೆ ಸಾಂತ್ವನದ ಮಾತುಗಳನ್ನು ಹೇಳಿದ್ದೀನಿ. ಆರೋಗ್ಯ ನೋಡ್ಕೊಳ್ಳಿ, ರಾಜಕಾರಣದಲ್ಲಿ ಅಧಿಕಾರ ಬರ್ತದೆ ಹೋಗ್ತದೆ ಅಂತ. ಆದ್ರೆ ಯಾಕೆ ಹೋಯ್ತು ಅಂದ್ರೆ ಇವತ್ತು ನಮ್ಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಹೋಯ್ತು ಅಂತ ಹೇಳಿ ಗೊತ್ತಿಲ್ಲ. ಆದ್ರೆ ಸೋತಾಗ ಅವ್ರಿಗೆ ಸಾಂತ್ವನದ ಮಾತು ನಾನು ಹೇಳ್ತೀನಿ, ಹೇಳ್ಬೇಕು ಕೂಡ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಇವತ್ತು ಬರ್ತದೆ ನಾಳೆ ಹೋಗ್ತದೆ. ಆದರೆ ನಮ್ಗೆ ಸ್ಥಿತಪ್ರಜ್ಞತೆ ಇರ್ಬೇಕಲ್ವಾ? ಮೊನ್ನೆ ನೀವು ಗೊತ್ತಿರ್ಬೋದು, ಇಪ್ಪತ್ತ ಮೂರು ಪ್ರಶ್ನೆಯನ್ನು ನಾನು ವಿಧಾನಸಭೆಯಲ್ಲಿ ಕೇಳಿದ್ದೇನೆ. ಎಲ್ಲದಕ್ಕೂ ಉತ್ತರವನ್ನು ಸರ್ಕಾರ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಫಲಿತಾಂಶ ಏನು ಗೊತ್ತಿಲ್ಲ. ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮನೆ ಬಿದ್ದರೆ ಐದು ಲಕ್ಷ ರೂಪಾಯಿಗಳನ್ನು, ಒಂದು ಮನೆ ಸಂಪೂರ್ಣ ನಾಶ ಆಗ್ತದೆ, ಇಡೀ ಸರ್ವಸ್ವ ಹೋದಾಗೆ ಅವರು. ಅನಂತರ ಪಾರ್ಟ್ಲಿ ಡ್ಯಾಮೇಜ್ ಆದ್ರೆ ಅರ್ಧಾಂಶ ಏನೋ ಹೋದ್ರೆ ಮೂರು ಲಕ್ಷ ರೂಪಾಯಿಯನ್ನು, ಕೊನೆಗೆ ಐವತ್ತು ಸಾವಿರ ಕೊಡ್ತಾ ಇದ್ರು. ಈಗ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ? ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದೆ, ಇಲ್ಲ ಅಂದ್ರೆ ಆರು ಸಾವಿರದ ಇನ್ನೂರು ರೂಪಾಯಿ. ಇದ್ರಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ತದೆ? ಇದನ್ನು ಪ್ರಶ್ನೆ ಮಾಡಿದ್ರೆ, ಇದನ್ನ ಕ್ವಶನ್ ಮಾಡಿದ್ರೆ, ಅನುದಾನ ಇಲ್ಲ ಅಂದ್ರೆ ರೆಡಿಮೇಡ್ ಉತ್ತರ ಕೊಡ್ತಾರೆ ಶಾಸಕರು ಅಂತ ಹೇಳಿ ನಾವ್ ಏನ್ ಮಾಡ್ಬೇಕು? ಹಾಗಾಗಿ ಸತ್ಯ ಬಹುಶಃ ತುಂಬಾ ಕಹಿಯಾಗಿರ್ತದೆ. ಆ ಸತ್ಯದ ಮಾತನ್ನೇ ನಾನು ಇವತ್ತು ನಾನು ಹೇಳಿದ್ದೆ, ನಾನು ಹೇಳ್ತಾ ಬಂದಿದ್ದೇನೆ. ಮತ್ತೆ ಆ ಪುಣ್ಯಾತ್ಮ ಇರ್ಲಿ, ರಾಜಕೀಯದಲ್ಲಿ ಇರ್ಲಿ, ನಾನು ಸ್ವಾಗತ ಮಾಡ್ತೇನೆ. ಆದ್ರೆ ಹೋದ್ಸಲ ಏನು, ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳ ಹೇಳ್ತಾ ಹೇಳ್ತಾನೆ ಜನರನ್ನ ಭಾವನಾತ್ಮಕವಾಗಿ ಮರಳು ಮಾಡುವಂತ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅವರು ರಾಜಕೀಯದಲ್ಲಿ ನಿವೃತ್ತಾಗಿ ನಾನು ಯಾವತ್ತೂ ಹೇಳುದಿಲ್ಲ, ಎಲ್ಲಿವರೆಗೆ ಅವ್ರ ಶಕ್ತಿ ಇರ್ತದೆ, ತಾಕತ್ತು ಇರ್ತದೆ, ಖಂಡಿತ ಇರ್ಬೇಕಂತ. ಹಾಗಾಗಿ ನನಗೆ ಸಮಾಧಾನ ಇದೆ ಆತ್ಮೀಯರೇ. ಇಷ್ಟುವರೆಗೆ ನನ್ನ ಬದುಕಲ್ಲಿ ಪಕ್ಷ, ಜಾತಿ, ಧರ್ಮ, ಮೇಲು ಕೀಳು ಇಲ್ಲದೆ ನಾನು ಜನರ ಸಂಕಷ್ಟವನ್ನ ಪರಿಹಾರ ಮಾಡುವಲ್ಲಿ ನಾನು ನಾನು ಪರಿಶ್ರಮಿಸಿದ್ದೇನೆ. ನನಗೆ ಈಗಲೂ ಹೇಳ್ತೇನೆ, ಬಹುಶಃ ನಂದು ಯಾವುದೇ ತಪ್ಪಿದ್ರು ಕೂಡ ನನ್ನ ಸಣ್ಣ ಕಾರ್ಯಕರ್ತ ಹೇಳಿ ನಾನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೇನೆ. ಹಾಗೆ ಅವರು ಏನು ಸೊರಕೆಯವರು ಮೊನ್ನೆ ನಿನ್ನೆ ಹೇಳಿದ್ರು, ಖಂಡಿತ ನನಗೆ ಅವರೊಬ್ಬ ಸಹೋದರನಾಗಿ ಕರೆದು ಹೇಳಿದ್ರೆ ಯಾ ಯಾ ಹೇಗೆ ಅವರು ಸೋತಾಗ, ಅವ್ರು ಸೋತಾಗ ಕೂಡ ನಾನು ಅವ್ರಿಗೆ ಫೋನ್ ಮಾಡಿದ್ದೇನೆ ಮೊನ್ನೆ. ಸೋತಾಗ ಕೂಡ ಅವರು ಅವ್ರಿಗೆ ಗೊತ್ತಿದೆ ನಾನು ಯಾವುದು ಸುಳ್ಳು ಹೇಳುದಿಲ್ಲ. ಫೋನ್ ಮಾಡಿದ್ದೇನೆ, ಒಟ್ಟಿಗೆ ಸೇರಿ ಕಾಪುವನ್ನ ಒಂದು ಉದ್ಧಾರ ಮಾಡುವಂತ ಕೆಲಸವನ್ನು ಮಾಡೋಣ, ನೀವು ಸೋತಿರ್ಬೋದು, ನಾನು ಗೆದ್ದಿರ್ಬೋದು, ಆದ್ರೆ ಒಟ್ಟಿಗೆ ಹೆಜ್ಜೆ ಹಾಕೋಣ ಅಂತ ಅವರು ಕೇಳಿರ್ಬೇಕು. ಒಟ್ಟಿಗೆ ಹೆಜ್ಜೆ ಹಾಕೋಣ ಅಂತ ಮಾತನ್ನ ಕೂಡ ನಾನು ಅವರಿಗೆ ನಾನು ಹೇಳಿದ್ದೇನೆ. ನಾನು ನಮ್ಗೆ ಅಂದ್ರೆ ಇಲ್ಲಿ ವೈಯಕ್ತಿಕ ಹಿತಾಸಕ್ತಿ ಒಂದು ಈ ಕ್ಷೇತ್ರಕ್ಕೆ ಏನೆಲ್ಲ ಮಾಡ್ಬೋದು, ಅವರ ಒಂದಷ್ಟು ಅನುಭವ ಇದೆ. ಲಾಲಾಜಿ ಮೇಡಮ್ ಇವತ್ತು ನಾನು ಕರೆದಿದ್ದೀನಿ, ಒಂದಷ್ಟು ಅನುಭವ ಇದೆ. ಹೇಳಿದ್ನಲ್ಲ, ಸುಮಾರು ಎರಡು ಸಾವಿರ ಎರಡು ಸಾವಿರ ಎರಡೂವರೆ ಸಾವಿರ ಕೋಟಿ ಹಣ ಅನುದಾನವನ್ನ ಅವರು ಬಸವರಾಜ ಬೊಮ್ಮಾಯಿ ಇರ್ಬೋದು ಅಥವಾ ಲಾಲ ನಮ್ಮ ಯಡಿಯೂರಪ್ಪನವರ ಕಾಲದಲ್ಲಿ ಕೂಡ ಬಂದಿದ್ದನ್ನ ಬಂದಿದೆ ಅಂತ ಹೇಳ್ಬೇಕು, ಯಾವ್ದು ಬಂದಿಲ್ಲ ಇಲ್ಲ ಅಂತ ಹೇಳ್ಬೇಕು, ನಾಳೆ ಜನ ಕೇಳ್ತಾರಲ್ವಾ. ಹಾಗಾಗಿ ನಾನು ಮತ್ತೊಮ್ಮೆ ಇವತ್ತು ನಿಮ್ಗೆಲ್ರಿಗೂ ಈ ಸತ್ಯ ಸಂಗತಿ ಹೇಳಲಿಕ್ಕೋಸ್ಕರ ನಾನು ಕರೆದಿದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಪಕ್ಷಾತೀತವಾಗಿ ಈ ಒಂದು ಕಾಪು ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡುವಂತ.